ನಮ್ಮ ಜೀಪ್ ಎಲ್ಲಿದೆ? ನಾಯಿ ಏನ್ ಮಾಡ್ತಾರೆ, ಹುಷಾರಿರ್ತಾರೆ, ಅದು ಹೊರಳ್ಬಿಟ್ಟು ಹೋಗ್ಬಿಡ್ತಾರೆ. ಅಲ್ವಾ? ನಾನು ಒಬ್ಬರಿಗೆ ಎಲ್ಲರೂ ಸೇರಿ ಮಾಡ್ಬೋದು.
ನಿಮ್ಮ ಹತ್ರ ಆಗ್ತದೆ ಅಂತ ನಮ್ಗೊಂದು ಭರವಸೆ.
ಈ ಸರಿ ಆಗುತ್ತೆ ಸರ್, ತಾವು ಇದ್ರೆ ಹಾಗೆ.
ಈಗ ಅದು ನೀವು ಐನೂರು ಮಾಡಲಿಕ್ಕೆ
ನಟರಾಜನ್ ಮಾಡ್ತಾರೆ.
ಹುಡುಗರು ಒಂಚೂರು ಮಾತಾಡ.
ಅಲ್ಲ ಅಲ್ಲ, ನಟರಾಜನ್ ಹೇಳಿ. ಹಾಂ, ಇಲ್ಲ ಅದ್ರ ಅವ್ರು ಅವರು
ನಾವೆಷ್ಟು ಒಳ್ಳೆತನದಲ್ಲಿ ವರ್ತನೆ ಮಾಡಿದ್ದೀವಿ.
ಅಲ್ಲ, ನಾವು ನಾವು ಹೇಳುವುದು.
ಇನ್ಯಾರೋ ಇದಾರೆ ಮತ್ತೆ ಅಲ್ಲಿ ಹೋದ್ಮೇಲೆ ಈಗ ಇವರು ಬೇರೆ ಇವರು ಇದ್ದಾರ, ಅವ್ರು ಯಾರೋ ಇದ್ದಾರ, ಮತ್ತೆ ಒಂದು ಒಬ್ಬೊಬ್ಬರಿಗೆ ಮಾತಾಡ್ಲಿಕ್ಕೆ ಆಗೋದಿಲ್ಲ.
ಇಲ್ಲ ಇಲ್ಲ ಬನ್ನಿ,
Five people or something.
ಇಲ್ಲ ಕರೀರಿ, ಇಲ್ಲ ಇಲ್ಲ ಕರೀರಿ ಬನ್ನಿ.
ಬಟ್ ಅವೆಲ್ಲವೂ ಕೂಡ ಈಗ ಮುಖ್ಯವಾಗಿ ಅವರ ಸ್ಥಳಾಂತರದ ಬಗ್ಗೆ, ರಿಹ್ಯಾಬಿಲಿಟೇಷನ್ ಬಗ್ಗೆ ಅದು ಯಾವ ರೀತಿ?
ಈ ಅದರ ಅದರ ವಿಚಾರ ಇಲ್ಲಿ ಬರೋ ಮೊದಲೇ ನಾನು ಫಾರೆಸ್ಟ್ ಮಿನಿಸ್ಟರ್ ಒಟ್ಟಿಗೆ, ಅವರು ಬಿದರ್ಲಿದ್ದರು, ನಿನ್ನೆನೇ ಫೋನಲ್ಲಿ ಮಾತಾಡಿದೆ.
Yes sir,
ಮಾತಾಡ್ಬಿಟ್ಟು ಅವ್ರು ಈ ಪ್ರಪೋಸಲ್ನ ಅವ್ರು ತಗೊಂಡಿದ್ದಾರೆ. ನಾನು ಸೆಂಟ್ರಲ್ ಫಾರೆಸ್ಟ್ ಮಿನಿಸ್ಟರ್ ಒಟ್ಟಿಗೆ ಸಮೇತ, ಅವರು ಒಳ್ಳೆಯವರಿದ್ದಾರೆ, ಅವರು ಒಟ್ಟಿಗೆ ಸಮೇತ ಮಾತಾಡಿದೆ ಅಂತ ಹೇಳಿದ್ದಾರೆ. ನಾನು ಈಗ ನಮಗೆ ಡಿ ಸಿ ಅವರು ಏನು ಹೇಳಿದ್ರು, ಇಮಿಡಿಯೇಟಾಗಿ ಒಂದು ಕೆಲವು ಮನೆಗಳನ್ನ ಇಲ್ಲಿ ಶಿಫ್ಟ್ ಮಾಡಬೇಕಾದ್ರೆ ಒಂದು ಹತ್ತು ಹನ್ನೆರಡು ಕೋಟಿ ಇದ್ದರೆ ಇಮಿಡಿಯೇಟಾಗಿ ಮಾಡ್ಬೋದು. ಇದೆಲ್ಲ ನಿಮ್ಗೆ ಗೊತ್ತಲ್ಲ, ಬಾಕಿ ಇರೋದೆಲ್ಲ ಪತ್ರ ವ್ಯವಹಾರ ಆಗಿ ಎಲ್ಲ ಸ್ಯಾಂಕ್ಷನ್ ಆಗಿ ಬರೋದು.
yes sir.
ಅದನ್ನು ಈಗ ನಾನು ಚೀಫ್ ಮಿನಿಸ್ಟರ್ ಫಾರೆಸ್ಟ್ ಮಿನಿಸ್ಟರ್ ಮಾತಾಡಿ, ಯಾರು ಅದು ಡಿ ಸಿ ಅವರು ಅದು ಸುಮ್ಮನೆ ಹೇಳೋದಲ್ಲ, ಅದು ಯಾರನ್ನ ಶಿಫ್ಟ್ ಮಾಡೋದು, ಅದು ಕಾರಣ ಇರಬೇಕು. ಅದ್ರ ಅದಕ್ಕೆ ಇರೋದು ಪ್ರಯತ್ನ ಈಗಾಗಲೇ ಮಾಡ್ತೀವಿ. ನಾನು ರಾಜೇಗೌಡರಿದ್ದಾರೆ, ಅಂಶನಾಥ್ ಎಲ್ಲರೂ ಎಲ್ಲ ನಮ್ಮ ಬೇರೆ ಎಮ್ ಎಲ್ ಎಗಳು ಸಮೇತ ಇದು ಮಾಡ್ತೀವಿ. ಆನೆ ಹಿಡೀಲಿಕ್ಕೆ ಈಗಾಗಲೇ ಆದೇಶ ಆಗಿದೆ. ಮತ್ತು ಇನ್ನೊಂದು ಟಾಸ್ಕ್ ಫೋರ್ಸ್ ಸಮೇತ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಫಾರೆಸ್ಟ್ ಮಿನಿಸ್ಟರ್ ಆದೇಶ ಕೊಡ್ತೀನಿ ಅಂತ ಹೇಳಿದ್ದಾರೆ ಇಲ್ಲಿ ಬೆ ಚಿಕ್ಕಮಗಳೂರು ಜಿಲ್ಲೆಗೆ.
ಮತ್ತು ಅದೇ ನಿಮ್ಮ ಗಮನಕ್ಕೆ ಈಗಲೂ ತಂದರು ಒಂದಷ್ಟು ಜನಕ್ಕೆ ಯಾವುದೇ ರೀತಿಯಲ್ಲಿ ಈ ಮನೆ ಈ ಜಾಗಕ್ಕಾಗಲಿ ಮನೆಗಾಗಲಿ ಯಾವುದೇ ರೀತಿಯಾದಂಥ ಹಕ್ಕುಪತ್ರ ಇಲ್ಲ.
ನೋಡಿ, ಅದ್ರ ವಿಚಾರ ಅವರು ಸ್ಥಳೀಯ ಶಾಸಕರಿಗೆ ಗೊತ್ತಾಗ್ತದೆ ಅಥವಾ ಸ್ಥಳೀಯ ನಾಯಕರುಗಳಿದ್ದಾರೆ.
ಹಾಂ, yes sir,
ಅವರು ನನಗೆ ನನ್ನ ಗಮನಕ್ಕೆ ತಂದರೆ ಯಾರಿಗೆ ಮಾತಾಡಿದ್ರೆ ಅದು ನನಗೆ ಗೊತ್ತಾಗೋದು. ಟೆಕ್ನಿಕಲ್ ಇದನ್ನು ಹೇಳ್ತಿದ್ದಾರೆ ಅವರು.
yes sir, yes sir,
ಅವರು ವ್ಯಾಲ್ಯೂಯೇಷನು ಗ್ರೇಡು ಮಾಡೋದನ್ನ ಅದ್ರ ವಿಚಾರದಲ್ಲಿ ಹೆಂಗೆ ಮಾಡೋದು ಏನು ಮಾಡೋದು ಅಂತ ಹೇಳ್ಬಿಟ್ಟು ಇಲ್ಲಿಯವ್ರಿಗೆ ಗೊತ್ತಾಗ್ತದೆ. ಅದಕ್ಕೆ ನಾನೇನು ಮಾಡಬೇಕು ಅಂತ ಹೇಳ್ಬಿಟ್ಟು ನಮ್ಮ ರಾಜೇಗೌಡರಿಗೆ ಗೊತ್ತಿದೆ, ಅವರು ಹೇಳ್ಬಿಟ್ಟು ಅದರ ಪ್ರಕಾರ ಆ ಕನ್ಸರ್ನ್ಡ್ ಮಿನಿಸ್ಟರ್ ಒಟ್ಟಿಗೆ ಮಾತಾಡ್ತೀನಿ. ಅವರು ಹಾರ್ಟಿಕಲ್ಚರ್ ಮಿನಿಸ್ಟರ್ ಅಂತ ಹೇಳಿದ್ರು, ಅವರೊಟ್ಟಿಗೆ ಮಾತಾಡ್ತೀನಿ. ಮಾತಾಡೋದು ನನಗೆ ಡೀಟೇಲ್ಸ್ ಎಲ್ಲ ಇರಬೇಕಲ್ಲ ಅಷ್ಟೇ.
yes sir, thank you sir, thank you.
ಮಾತಾಡಿದ್ರ ಅದು ಕೇಳಿದ್ದೀನಿ.
ಈಗ ವಿಚಾರ ಏನು ಅಷ್ಟು ಮಾತ್ರ ಹೇಳಿ. ಈಗೆಲ್ಲ ಚರ್ಚೆ ಸಾಹೇಬ್ರಿಗೆ ಹೇಳ್ಬಿಡಿ, ಊರವ್ರು
ಹೇಳಿ ಅವ್ರು ಅವರು ಅಲ್ಲಿ ಅವರು ಅಲ್ಲಿ ಹೇಳಿ, ಅವರು ನೀವೇ ಹೇಳಿ ಏನಾದ್ರು.
ಅರುಣ ಅಂತ ಇಲ್ಲಿ ನಿವಾಸಿ, ಇಲ್ಲಿ ಇಲ್ಲ
ಹೇಳ್ಬಿಡಿ
ಏ ಹಾಂ
ಅರುಣ ಅಂತ ಮೊದಲು ಆನೆ ಇಟ್ಕೊಡಿ ಅಂತ ಹೇಳಿ ಕೇಳ್ತಿದ್ದಾರೆ.
ಆನೆ ಹಿಡೀಲಿಕ್ಕೆ ಈಗಾಗಲೇ ಆರ್ಡರ್ ಮಾಡಿದ್ದಾರೆ, ಆಯಿತಾ.
ಅದು ನೆಕ್ಸ್ಟ್ ಇವಾಗ ನಮಗೆ
ಅದಾದಮೇಲೆ ನಿನ್ನೆನೂ ಫಾರೆಸ್ಟ್ ಇಲ್ಲಿ ಒಂದು ಇನ್ನೊಂದು ದೊಡ್ಡ ಇನ್ನೊಂದು ಸ್ಕ್ವಾಡು, ಟಾಸ್ಕ್ ಫೋರ್ಸ್ ಸ್ಕ್ವಾಡು ಮಾಡಲಿಕ್ಕೆ ಸಮೇತ ಸ್ಯಾಂಕ್ಷನ್ ಮಾಡಿದ್ದಾರೆ.
ಸರ್, ಮುಂದಿನ
ಅದೊಂದಾಯಿತು.
ಓಕೆ ಓಕೆ ಮತ್ತೆ
ಇಲ್ಲಿ ಕೆಲವು ಮನೆಗಳನ್ನೆಲ್ಲ ಸ್ಥಳಾಂತರ ಮಾಡಲಿಕ್ಕೆ ಈಗ ಡಿ ಸಿ ಅವರು ಹೇಳಿದ್ದಾರೆ.
ಮುಂದಿನ ಜೀವನ ನಮ್ಮದು.
ಅದನ್ನು ಪೂರ್ತಿ ಮಾಡಲಿಕ್ಕೆ ಫಾರೆಸ್ಟ್ ಮಿನಿಸ್ಟರ್ ಹೇಳಿದ್ರೆ ಮುನ್ನೂರು ಕೋಟಿ ರೂಪಾಯಿ ಆಗ್ತದೆ, ಅದು ನಾವು ತಗೊಳ್ತಾ ಇದ್ದೀವಿ, ಸೆಂಟ್ರಲ್ ಗೌರ್ಮೆಂಟ್ ಒಟ್ಟಿಗೆ ಮಾತಾಡ್ತೀವಿ. ಈಗ ಇಮಿಡಿಯೇಟಾಗಿ ಒಂದು ಹದಿನೇಳು ಮನೆ ಈ
ಸರ್ ನಮಗೆ ಹದಿನೈದು ಲಕ್ಷ ಮಾಡಿದ್ದಾರೆ. ಹದಿನೈದು ಲಕ್ಷದ ಹಣವನ್ನು ಹೊರಗೆ
ನೋಡಿ, ಅದು ಅದು ನನ್ನ ಹತ್ರ ಬ ನನಗೆ ಬರೋದಿಲ್ಲ ಎಲ್ಲ ಇದು.
ಮಿನಿಮಮ್
ಕೇಳಿ ಕೇಳಿ ನೀವು ಅದು ಏನು ಮಾಡಬೇಕು, ನಮ್ಮ ಸ್ಥಳೀಯ ಲೀಡರ್ಗಳಿದ್ದಾರೆ, ಅದು ಯಾವ ರೀತಿಯಲ್ಲಿ ಪರಿಹಾರ ಕೊಡು ನನಗೆ ಅರ್ಥ ಆಗೋದಿಲ್ಲ. ಡಿ ಸಿ ಅವರು ಇದ್ದಾರೆ ನೋಡಿ, ಅದು
ಒಂದು ಮತ್ತೊಂದು ಸರ್,
ಮಿನಿಮಮ್ ಏನು ಐವತ್ತು ಲಕ್ಷ ಆದ್ರೂ ಮಾಡ್ಲೇಬೇಕು.
ಅದಕ್ಕೆ ಮಾಡಲಿಕ್ಕೆ ಹೇಳ್ತೀವಿ.
ಒಂದು ಸರ್ ಪ್ಲೀಸ್.
ಹಾಂ,
ಈಗ ಏನಾಗಿದೆ, ಈ ಈ ಈ ಸೊತ್ತು ಇಲ್ಲದೆ ಇದ್ದವರಿಗೆ ಬರೀ ಒಂದು ಸೈಟ್ ಮನೆ ಇರುತ್ತೆ ಸರ್, ಅವ್ರಿಗೆ ಸಾಗುವಳಿ ಚೀಟಿ ಇರಲ್ಲ, ಹಿಂದೆಯಿಂದ ಮನೆ ಕಟ್ಕೊಂಡ್
ಸರ್. ಒಂದು ನಿಮಿಷ
ಅದೇ ಇಷ್ಟೊತ್ತು ಇಷ್ಟೊತ್ತು ನೀವು ಅಲ್ಲಿ ಮಾತಾಡಿದ ಅದೇ ತಾನೆ?
ಬಂದಿದ್ದಾರೆ, ಅದಕ್ಕೆ ಈ ಸೊತ್ತಿಲ್ಲ. ಅದನ್ನ ವಿಚಾರ
ಇಲ್ಲ ಇಲ್ಲ, ಅದು ನಾನು ಹೇಳ್ದೆ.
ಅಲ್ಲಿ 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 ಹೇಳಿದ್ದೀನಿ ಎಮ್ ಎಲ್ ಎ ಅವರೊಟ್ಟಿಗೆ ಎಮ್ ಎಲ್ ಎ ಅವರೊಟ್ಟಿಗೆ
ಮಾತಾಡ ಆ ವಿಚಾರ ಈ ಈ ಸೊತ್ತು ಇಲ್ದಿದ್ದವರಿಗೆ ಬರೀ ಆ ಪಂಚಾಯತಿ ದೃಢೀಕರಣದ ಮುಖಾಂತರ ಪರಿಹಾರ ಕೊಡಬೇಕು ಅಂತ
ಕುಮ್ಕಿ ಆರು ಆನೆ ಬರ್ತಾ ಇದಾವೆ ಈಗ. ನಾಳೆಯಿಂದ ಕಾರ್ಯಾಚರಣೆ ಪ್ರಾರಂಭ
ಅದು ಹೇಳಿ,
ನಮ್ದು
ಮಾಡ್ತೀವಿ.
ನೀವು ಹೇಳಿ.
ನೀವು ಹೇಳ್ಬಿಡಿ ಸರ್, ತಾವು ಡಿಸ್ಟ್ರಿಕ್ಟ್ ಮಿನಿಸ್ಟರ್
ಒತ್ತಾಯ ಸರ್. ಈಗ
ನೋಡಿ, ಕುಮ್ಕಿ ಅದು ಆರು ಆನೆ ಬರ್ತಾ ಇದೆ, ಅದು ನಾಳೆಯಿಂದಲೇ ಕಾರ್ಯಾಚರಣೆ ಸ್ಟಾರ್ಟ್ ಆಗ್ತದೆ, ಹಿಡಿತಾರೆ ಅದನ್ನು.
ಹೇಳಿ ಸರ್.
ಅದೇನಾಯಿತು ಇಷ್ಟವರೆಗೆ ಈ ಆನೆ ನೀವು ಇಷ್ಟವರೆಗೆ ಯಾರಿಗೂ ಇದು ಮಾಡಲಿಲ್ಲ, ಅದಕ್ಕೆ ಸ್ವಲ್ಪ ಅವ್ರು ಓಡಿಸ್ತಾ ಇದ್ರು. ಈಗ ಇದನ್ನು ಇಮಿಡಿಯೇಟಾಗಿ ಹಿಡೀಲಿಕ್ಕೆ ಆದೇಶ ಆಗಿದೆ, ಸರ್ಕಾರದ ಆಗಿದೆ, ಈಗ ಆಗ್ತದೆ.
ಅದೇ ನಮಗೆ ದೃಢೀಕರಣದ
ನಮಗೆ ಆದಷ್ಟು ಬೇಗ ಪರಿಹಾರದೊಂದು
ಈಗ ನಾಳೆಯಿಂದಲೇ ಕಾರ್ಯಾಚರಣೆ ಪ್ರಾರಂಭ ಮಾಡ್ತೀವಿ.
ಬೇಸಿಕ್ ಅಲ್ಲೇ ಅವಾಗ ರಿಜಿಸ್ಟ್ರೇಷನ್ ಆಗ್ತಿತ್ತು ಸರ್ ಮನೆದು.
ನೋಡಿ, ಅದೇ ನೋಡಿ ಅದು
ಅಲ್ಲ ಸರ್, ನಮಗೆ ಈಗ ಆದಷ್ಟು ಬೇಗ ಪರಿಹಾರ
ಈ ಸೊತ್ತು ಇಲ್ದಿದ್ದವ್ರದ್ದು ಬರೀ ದೃಢೀಕರಣದ ಮುಖಾಂತರನೇ ದಯವಿಟ್ಟು ರಿಜಿಸ್ಟ್ರೇಷನ್ ಆಗಂಗೆ ಮಾಡ್ಬೇಕು ಅಂತ ತಮ್ಮಲ್ಲಿ ಕಳಕಳಿಯ
ಅಮೌಂಟ್ ಅಮೌಂಟ್ ದಬಾಣ ಒಂದೊಂದು ಕೋಟಿ ಕೋಟಿ ಬರ್ತೀನಿ ವರ್ಷ.
ಅಲ್ಲ
ಪ್ರಾರ್ಥನೆ ಸರ್.
ಅಮೌಂಟ್ ಅಮೌಂಟ್ ಬಂದ
ನೋಡಿ, ನನಗೆ ನೋಡಿ ಒಂದ್ ನಿಮಿಷ
ತುಂಬಾ ಜನರ ಬದುಕು ಅದರಲ್ಲಿ ಇದೆ ಸರ್.
ಸರ್, ಐದು ಐದು
ಕೇಳಿ,
ಹಾ,
ವರ್ಷಕ್ಕೆ ಒಂದೊಂದು
ನೀವು ಕೆಲಸ ಆಗ್ಬೇಕಾ ಅಥವಾ ಬರೀ ಇಲ್ಲಿದ್ದಾರೆ ಯಾರು ಕೇಳಿ ಕೇಳಿ,
ಕೆಲಸ ಆಗ್ಬೇಕು ಸರ್. ರಿಕ್ವೆಸ್ಟ್ ರಿಕ್ವೆಸ್ಟ್ ಮಾಡ್ತಾ ಇರೋದು ಸರ್.
ಒಂಜಿ ವರ್ಷಕ್ಕೆ ಐದು ಕೋಟಿ ಬಂದಿದ್ದಾರೆ ಸುರುಕು.
ಇಲ್ಲಿ ಕೇಳಿ, ಶಾಸಕರು ಇದ್ದಾರೆ, ಡಿ ಸಿ ಅವರು ಇದ್ದಾರೆ, ಡಿ ಎಫ್ ಅವರು ಇದ್ದಾರೆ.
ಓ ಪಾತ್ರ ಮೂಲ ಆತದ್ದು.
ಅವರು ಶಾಸಕರು ಹೋಗ್ಬಿಟ್ಟು ಮಾತಾಡಬೇಕು ಅವರು ಈ ಆಫೀಸರ್.
ಸರ್, ಒಂದು ಒಂದು ವರ್ಷಕ್ಕೆ ಐದು ಐದು ಕೋಟಿ ಬಂದ್ರೆ ನಮಗೆ ಎಲ್ಲ ಮುನ್ನೂರು ಕೋಟಿ ಬರಕ್ಕೆ ಎಷ್ಟೊತ್ತು
ಇಲ್ಲ, ಜಾಸ್ತಿ ಕೇಳ್ತಾರ್ರಿ, ಇದೀಗ ಮಾತಾಡ ಡಿಸ್ಕಷನ್
ನೋಡ್ರಿ,
ಸರ್?
ಆಗಿದೆ,
ನಮಗೆ ಇಲ್ಲಿ
ನಿಮಗೆ ಮುನ್ನೂರು ಜನ
ಪ್ರಯತ್ನ ಆಗ್ತದೆ.
ಉದ್ಯೋಗ ನಮಗೆ ಇಲ್ಲಿ ಉದ್ಯೋಗ ಇಲ್ಲ ಸರ್.
ಈಗ ಭೂಮಿಗೆ ಪರಿಹಾರ ಈಗ ಈಗ ನಾಡ್ದು ಜನಸಂ
ಬೆಳಿಗ್ಗೆ ನಾವು Sringeri ಇಲ್ಲಿಂದ ಇಪ್ಪತ್ತೈದು ಕಿಲೋಮೀಟರ್ ಹೋಗಿ ಸಂಜೆ ಬರ್ತಾ ನಾವು ಲೇಟ್ ಆಗುತ್ತೆ ಸರ್.
ನೋಡಿ
ನಾವು ಇಲ್ಲಿ ಚಿರತೆ ಕಾಟ, ಹುಲಿ ಕಾಟ, ಕರಡಿ ಕಾಟ, ಎಲ್ಲ ಕಾಟನೂ ಇದೆ ಸರ್.
ಈಗಪ್ಪ ಈಗ
ಆನೆ ಒಂದೇ ಅಲ್ಲ ಸರ್,
ಅವು
ಅಲ್ಲ, ಒಂದ್ ನಿಮಿಷ
ಚಿರತೆ ಸಮೇತ ಇದೆ, ಹುಲಿ
ಕರೆಕ್ಟ್, ನಾನು
ಅಣ್ಣ, ಕೇಳಪ್ಪ ಇಲ್ಲಿ
ಸಮೇತ ಇದೆ.
ಒಪ್ಕೊಂಡೆಪ್ಪ. ನಾನು ನಾನು ಬಂದು ನೋಡಿ, ನಾನು ಕೇಳಪ್ಪ, ನಾನು ಬಂದಿದ್ದು ಕೊಡಗಿಂದ ಗೊತ್ತಾ?
ನಾವು ದಿನ ಜೀವ ಜೀವ ಕೈಯಲ್ಲಿ ಹಿಡ್ಕೊಂಡು ಓಡಾಡ್ತೀವಿ ಸರ್ ಈ ಊರಲ್ಲಿ.
ನಾನು ಬೆಂಗಳೂರನ್ನಲ್ಲ, ನಾನು ಹುಟ್ಟಿ ಬೆಳೆದಿದ್ದೆಲ್ಲ ಕೊಡಗಿನಲ್ಲಿ.
ಹೌದು, ಗೊತ್ತು ಗೊತ್ತು ಹಾಂ, ಗೊತ್ತಿದೆ ಸರ್. ಹೌದು.
ಈ ಆನೆ ಮಧ್ಯದಲ್ಲಿ ಹುಲಿ ಮಧ್ಯದಲ್ಲಿ ಬೆಳೆದವರು ನಾನು. ನನಗೆ ಗೊತ್ತಿದೆ ನಿಮ್ಮ ಕಷ್ಟ, ನಿಮ್ಮ ಕಷ್ಟ ಗೊತ್ತಿಲ್ಲ ಅನ್ನಲ್ಲ. ಅದಕ್ಕೆ ಈಗ ಏನಾಗಿದೆ, ಎರಡು ಸಾವಿರದ ಎಂಟರಲ್ಲಿ ಇದನ್ನು ರಿಹ್ಯಾಬಿಲಿಟೇಷನ್ ಆರ್ಡರ್ ಆಗಿತ್ತು. ಸುಮಾರು ಜನರು ಆಗಿದೆ, ನಿಮ್ಮದೆಲ್ಲ ಬಿಟ್ಟು ಹೋಗಿದೆ. ಅದಕ್ಕೆ ಈಗ ಫಾರೆಸ್ಟ್ ಮಿನಿಸ್ಟರ್ ತಗೊಂಡಿದ್ದಾರೆ, ಅವರು ಅದನ್ನು ತಗೊಂಡಿದ್ದಾರೆ. ಆದಷ್ಟು ಬೇಗನೆ ಅದನ್ನು ಮಾಡಲಿಕ್ಕಿರೋದು ಪ್ರಯತ್ನ ಮಾಡ್ತಾರೆ.
ತಾವು ಒಂಚೂರು ಒತ್ತಾಯ ಮಾಡ್ಬೇಕು ಸರ್ ಮಾಡ್ಲಿಕ್ಕೆ.
ಒತ್ತಾಯ ಮಾಡ್ಬೇಕು.
ಹೇಳಿ ಮಾಡ್ತೀನಿ.
ಮಾಡ್ತಾರೆ ಸುದ್ದಿ.
ಏ ಕೃಷ್ಣ ಅಲ್ರಿ, ಏ ಬರ್ರಿ ಕೃಷ್ಣ, ಏ ಕೃಷ್ಣ, ತಹಸೀಲ್ದಾರ್ ಅವರ, ತಹಸೀಲ್ದಾರ್ ಕೃಷ್ಣ ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್.
ಹಾರ್ಟಿಕಲ್ಚರ್ ಡಿಪಾರ್ಟ್ಮೆಂಟ್ ಕೃಷ್ಣ ಅಂದ್ರೆ ಅವರು ವ್ಯಾಲ್ಯೂಯೇಷನ್
ಈಗ ಇಲ್ಲಿ ಬನ್ನಿ ಇಲ್ಲಿ, ನಿಮ್ಮನ್ನ ನೀವು ಸರಿಯಾಗಿ ವ್ಯಾಲ್ಯೂಯೇಷನ್ ಮಾಡಿದ್ರೆ ಮತ್ತು ಇದೇ ತರ ನೀವು ಕೆ ಡಿ ಪಿ ಮೀಟಿಂಗ್ ಅಲ್ಲಿ ಚರ್ಚೆ ಆಗಿದೆ, ಸಾರ್ವಜನಿಕರು ಹೇಳಿದ್ದಾರೆ, ಇದೇ ನೀವು ಮನಸ್ಥಿತಿ ನೀವು ಮುಂದುವರ್ಸಿದ್ರೆ ನಿಮ್ಮನ್ನ ಇಲ್ಲಿ ತಂದು ಬಿಡ್ತೀವಿ ಕಾಡಿಗೆ. ನೀವು ಅವ್ರ ಜೊತೆ ಇರ್ಬೇಕು. ನೀವು ಇದಿದ್ರೆ ಏನ್ ನಿಮ್ಮ ಮನೆಯಿಂದ ಕೊಡಂಗ್ ಮಾಡ್ತೀರಿ ನೀವು?
ನೋಡ್ರಿ, ಅವ್ರಿಗೆಲ್ಲ ಸ್ವಲ್ಪ
ಏನ್ ಬೀಗರ್ ಮಾಡ್ತೀರಿ?
ನೋಡ್ರಿ, ನಾವು ಅವ್ರಿಗೆ.